Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಲಾಗ್ ಕಂಟಿನ್ಯೂ ಮಾಡ್ತಾನಿದ್ದೆ, ಕೆಲವೊಂದು ಕಾರಣಾಂತರಗಳಿಂದ ಮಾಡೋಕ್ಕೆ ಆಗ್ತಿಲ್ಲ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ಗೈಸ್, ನನಗೂ ಆದಷ್ಟು. ಇನ್ನು ನವರಾತ್ರಿ ಸ್ಟಾರ್ಟ್ ಆಗಿತ್ತಲ್ವ, ನವರಾತ್ರಿಗೆ ನಾನು ಏನು ಒಂದು ಡೇನು ಮಿಸ್ ಮಾಡಲಾರ್ದಂಗೆ ಪ್ರತಿ ದಿವಸನೂ ಹೋಗಿದ್ದೀನಿ, ನವರಾತ್ರಿನ ಆಚರಣೆ ಮಾಡಿದ್ದೀನಿ. ಇದು ಏನು ಆಯುಧ ಪೂಜೆ ಮಾಡ್ತಾರಲ್ಲ, ಅವತ್ತಿನ ದಿವಸದ ಲಾಗ್ ಇದು. ಅವತ್ತಾದರೂ ನಾನು ಮಾಡೋಣ ಕಂಟಿನ್ಯೂ ಅಂತೇಳಿ ಮಾಡ್ತಿದ್ದೀನಿ. ಆದರೆ ನವರಾತ್ರಿ ಏನು ಆಚರಣೆ ಮಾಡಿದ್ದೀನಿ, ಬಟ್ ಅದ್ರ ಕಲರ್ಸು ಅದು ಏನು ಆ ಥರ ಏನೇ ಆಚರಣೆ ಮಾಡಿಲ್ಲ. ಸಿಂಪಲ್ ಹೋಗಿ ಗುಡಿಗೆ ಹೋಗಿ ಒಂದು ದಿವಸನೂ ಮಿಸ್ ಮಾಡಲಾರ್ದಂಗೆ ಹೋಗಿ ಹೋಗಿ ಬಂದಿದ್ದೀನಿ. ಬಟ್ ಲಾಂಗ್ ಕೂಡ ಮಾಡೋಕ್ಕಾಗಲಿಲ್ಲ ಕೆಲವೊಂದು ಕಾರಣಾಂತರಗಳಿಂದ. ಆದಷ್ಟು ಬೇಗ ನಿಮ್ಮ ಹತ್ರ ಇರೋ ಟೈಮ್ ಬರಲಿ ಅಂತಲೂ ಕೇಳ್ಕೊತೀನಿ. ಹೋಗಿ ಕಂಟಿನ್ಯೂ ಮಾಡ್ತೀನಿ. Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಭಾಳ ಭಾಳ ಅಂದರೆ ಭಾಳ ದಿನ ಆದಮೇಲೆ ಕಾಣ್ತಿದ್ದೀನಿ. ಇನ್ಮೇಲಿಂದ ಕಂಟಿನ್ಯೂ ಇರುತ್ತೆ. ಆವಾಗ ಹಂಗೆ ಅನ್ಕಂಡೆ, ಅದೇನಾಗಿ ಏನೇನಾಯಿತು ಇವಾಗಿಲ್ಲ. ಬನ್ನಿ, ಇವತ್ತು ನವರಾತ್ರಿ ಖರ್ಚಿಪ. ಮನೆ ಡ್ಯೂಟಿಗೆ ಹೋಗಿ ಬರ್ತಾರ, ರಾತ್ರಿ ಆಗುತ್ತೆ. ರಾತ್ರಿ ಅಂದರೆ 7 ಗಂಟೆ ಹಂಗೆ ಬರ್ತಾರ. ನಮ್ಮಮ್ಮ ಅಷ್ಟೊತ್ತು ಏನು ಬರ್ತಿ, ಅವ್ರು ಬಸ್ ಏರ್ಸಿ ಕಳಿಸ್ತೀನಿ, ನೀನು ಹೋಗು, ನಾನು ಮನೆ ಇಟ್ಟು ಬರ್ತೀನಿ ಅಂದರು. ಇವತ್ತು ಏನು ಹಿರಿಯರ ಹಬ್ಬ ಮಾಡ್ತಾರೆ, ನಮ್ಮ ಅಪ್ಪಗೆ ಅಲ್ಲೊಬ್ಬನ ಹಾಕ್ತಾರೆ, ಬಟ್ಟೆ ಏರಿಸ್ತಾರೆ. ಹೋಗೋಣ ಬನ್ನಿ. ಪ್ರಿಯಾಂಶ್ ರೆಡಿ ಆಗಿದ್ದಾನೆ. ಅವ್ರು ನಮ್ಮನ್ನು ಬಸ್ ಏರಿಸಿ ಅಲ್ಲಿ ನಮ್ಮಮ್ಮ ಇಳಿಸ್ಕೊಂತಾರೆ. ಗಾಡಿ ಮೇಲೆ ಹೋಗ್ಬೋದಿತ್ತು, 6 ಗಂಟೆ ಹಂಗೆ ಬರ್ತಾರೆ ಸರ್. ಇಲ್ಲಿ ಬಿಟ್ಟು ಮತ್ತೆ ಇವಾಗ ಅವು ಗಾಡಿ ಹೊಡೆದ್ನಾಗ ಕೊಂಡಾಗೆಲ್ಲ ಚುಕ್ಕಾಡಿ ಹಂಗೆ ಬರ್ತಾವೆ, ಅದಕ್ಕೆ ಬೇಡ ಅಂತಂದೇಳಿ. ನನ್ನ ಫೇಸ್ ಭಾಳ ದಿನ ನೋಡೋಕ್ಕಂತೀನಿ, ಒಂದು ಸ್ವಲ್ಪ ಡಲ್ಲ ಅಂತ ಆರಾಮಿದ್ದಿಲ್ಲ ಗೈಸ್, ಅದಕ್ಕೆ ಇಷ್ಟು ದಿವಸ ಟೈಮ್ ನಮ್ಮ ಟೈಮ್ ಸುಮಾರಿದ್ದಾಗ ಏನು ಮಾಡೋಕ್ಕಾಗಲ್ಲ. ಬನ್ನಿ ಹೋಗೋಣ. ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಅಡುಗೆ ಬಾಕ್ಸ್ ಆಗಿದೆ, ಬ್ಯಾಗ್ ಒಂದೇ ತಗೊಂಡು ಹೋಗೋದು. ಬನ್ನಿ ಕಾಣ್ತೀನಿ ಮುಂದೆ. ಇಲ್ಲಿ ಬಂದೀವಿ. ಮೊನ್ನೆಯರು ATMಗೆ ಹೋಗ್ಯಾರ ದುಡ್ಡು ಬಿಡ್ಸೋಕೆ. ಇನ್ನು ಹಬ್ಬಕ್ಕೆ ಬಟ್ಟೆ ತಗೊಂಡಿಲ್ಲ, ಅದಕ್ಕೆ ಹಂಗೆ ಅಲ್ಲೇ ಹೋಗಿ ಬಟ್ಟೆ ತಗೋಣ ಅಂತ. ಪ್ರೀ ನಮ್ಮ ಪ್ರೀ ಹಾಯ್ ಮಾಡಪ್ಪ, ಹಾಯ್. ಇನ್ನು ಅವ್ರ ಬ್ಯಾಗು, ನಂದು ವೆಂಟಿ ಬ್ಯಾಗು ಇಲ್ಲೇ ಇದೆ. ಇವಾಗ ಹೋಗ್ಬೇಕಷ್ಟೇ. ನಾನು ವಿಡಿಯೋ ಮಾಡೋದು ನೋಡಿ ಎಲ್ಲರೂ ಯಾಕೆ ಮಾಡ್ತಾರೆ ಅಂತ. ಬಸ್ ಸ್ಟ್ಯಾಂಡ್ ಇಲ್ಲೇ ಇದೆ, ತೋರಿಸ್ತೀನಿ ನೋಡಿ. ಬಸ್ ಸ್ಟ್ಯಾಂಡ್ ಇಲ್ಲೇ ಇದೆ, ನಾವು ಇಲ್ಲೇ ಇದೀವಿ ಅಲ್ಲಪ್ಪ. ಉಪ್ಪ ಅಲ್ಲೋಗತ್ತೆ. ಏನೇನು ತಗೊಳಕ್ ಹೋಗಿದ್ದೆ. ಚೆನ್ನಾಗಿರಲ್ಲ, ಸ್ಮೆಲ್ ಬಂದಿರ್ತವೆ.
ನೀನು ಭರತ್ನ ತರ್ತೀಯ? ತಗೊಂಡೋಗು. ಇದು ಒಂದು ತಗೊಂಡ್ವಿ ಅಷ್ಟೇ, ಒಂದೇ. ಅವ್ರು ನಮ್ಮ ಭರತ್ನ ತರ್ತ ಹೋಗಿ ಇಲ್ಲಿ ಬೇಸಿಲ್ಲ ಅಷ್ಟೊಂದು ಅಂದರೆ ಅವರು ಅಲ್ಲೋಡು ಚೀಟ್. ನೀನು ಮೈಸೂರು ಪಾಕ್ ಒಂದು ಚಿಪ್ಸ್ ತಗೊಂಡಿವಿ ಅಷ್ಟೇ. ಬಸ್ ಬರವಲ್ದು, ನಮ್ಮನ್ನ ಏರ್ಸಿ ಹೋಗ್ತಾರ ಅವ್ರು. ಸೀಟ್ ಇಲ್ಲ ಬಿಡೇ.
क्या कर रहा है देखेंगे इसे। अरे क्या कर रहा है बोल के वीडियो निकालना रे इसको। इतना डुमी दिख रहेगी। डुमी तो आई है। ನಿದ್ದೆ ಕಳ್ಳ ನೋಡು, ಯಾರಿ ಯಾರಿ ಹುಡುಗ. ಏ ಕಳ್ಳ, ಹುಡುಗ್ರನ್ನ ಕಳ್ಳು ಮಾಡಾವತ್ತೈತೆ ಅದ ನೋಡು. ಇದೇ ಮಬ್ಬ ಬರೀ ಮಕಣದ್ ಮಕಣದ ಈತ. ಒಂದು ವಾರ ಆಯಿತು. ನಿದ್ದೆ ನಿದ್ದೆ ನಿದ್ದೆ. ಅವ್ರು ಫುಲ್ ಬಿಜಿ ಅದಾರ ಮೇಡಮ್ ಅವರು. ಯಾಕೋ ಇಷ್ಟೊತ್ತು ಸುಮ್ಮನೆ ಇದ್ದರು. ನಾಲಿಗೆ ಚಾರ್ಜಿಂಗ್ ಏನಾನು ಹಾಕಿದಾರೆ ನಾನು ಅನ್ಕೊಂಡಿದ್ದೆ. ಸ್ಟಾರ್ಟ್ ಮಾಡಿಲ್ಲ ಅಲ್ಲ.
ಇಲ್ಲ, ಒಂದು ಸ್ವಲ್ಪ ದಿವಸ ನೀನೇ ಬಿಡ ಅಂದಿದ್ದೆ ನನಗೆ. ನವರಾತ್ರಿ.
ಏನು?
ಏನಂದಲ್ಲ?
<laughs> ಇಷ್ಟೊತ್ತು ನಾಲಿಗೆ ಚಾರ್ಜಿಂಗ್ ಹಾಕಿದ್ದಂಗೆ ಇದ್ದಾಳ, ಸೈಲೆಂಟ್ ಇದ್ಲು ಅಂತಂದೆ.
ನಾನು ಏನೋ ಅನ್ಕೊಂಡಿದ್ದೆ. ಅದಕ್ಕೆ ಸೈಲೆಂಟ್ ಇದ್ದೆ.
ಓಕೆ, ಡನ್. ನೆಕ್ಸ್ಟ್.
ಹೋಳಿಗೆ ಮಾಡಕ್ಕೆ ಹೋಳಿಗೆ.
ಹೋಳಿಗೆ ಮಾಡಕ್ಕೆ ಕುಂತಾಳಂತೆ. ಅದ್ರಾಗ ನಾ ಹಾಕ್ಬಿಟ್ಟು ಮತ್ತೆ ನೀನು ಬಿಸಿಬೇಳೆಬಾತ್. ಒಬ್ಬ ಒಬ್ಬ DJ. Director, director Sab.
Hi, hello.
Director Sab.
ಇನ್ನು ಗೈಸ್, ಆಯುಧ ಪೂಜೆ ದಿವಸ ಈ ಲಾಗ್ ಮಾಡ್ತಿದ್ದೀನಿ. ಇನ್ನು ಆಯುಧ ಪೂಜೆ ದಿವಸ ಹೂವು ಅಂತೂ ಹೇಳಂಗಿಲ್ಲ ಕೇಳಂಗಿಲ್ಲ. ನಮ್ಮ ಮನೇಲಿ 1,000 ರೂಪಾಯಿ ಮೇಲೇ ತಗೊಂಬಂದ್ಬಿಟ್ಟಿದ್ರೆ ಅಲ್ಲಿ ಅಷ್ಟೊಂದು ಹೂವು. ಮತ್ತು ಬೇಕಿತ್ತು ಕೂಡ. ಏನಕ್ಕೆ ಅಂದರೆ ಇದು ಆಯುಧ ಪೂಜೆ ದಿವಸನೇ ಅಪ್ಪ ಮತ್ತು ಅಪ್ಪನಮ್ಮ ಅವರಿಗೆ ಇದು ಬಟ್ಟೆ ಏರಿಸ್ತಾರಲ್ವ, ಆಲ್ಮೋಸ್ಟ್ ಇದೆಲ್ಲ ಅಮಾವಾಸ್ಯೆ ಮುಂಚೆಕ್ಕೆ ಏರ್ಸ್ಕೊತಾರೆ, ಪಿತೃಪಕ್ಷ ಅಂತ ಬರ್ತದಲ್ಲ ಅವಾಗೆ ಮಾಡ್ಕೊತಾರೆ. ಬಟ್ ನಮಗೆ ಒಂದು ಹೋದ ವರ್ಷ ನಾಲ್ಕು ವರ್ಷ ಮಾಡ್ಕೊಂಡಿದ್ವಿ, ಏನಕ್ಕೋ ಸರಿಗೆ ಅನ್ನಿಸ್ಲಿಲ್ಲ, ಬೇಡ. ಮೊದಲೆಲ್ಲ ಈಗೀಗ ಅಮಾವಾಸ್ಯೆ ಒಳಗೆ ಪಿತೃಪಕ್ಷ ಆ ಥರ ಎಲ್ಲ ಮಾಡ್ಕೊತಿದ್ದಾರೆ. ಬಟ್ ಮೊದಲೆಲ್ಲ ಇದ್ದೇ ಆಯುಧ ಪೂಜೆ ದಿವಸನೇ ಈ ಥರ ಎಲ್ಲ ಬಟ್ಟೆ ಎಲ್ಲ ಏರ್ಸ್ಕೊತಿದ್ವು. ಅಮ್ಮ ಅವರೆಲ್ಲ ಏನಕ್ಕೋ ನಮಗೆ ಚೆನ್ನಾಗಿ ಕಾಣಿಸ್ಲಿಲ್ಲ ಅಂತ ಅವಾಗ ಬೇಡ ಅಮಾವಾಸ್ಯೆ ಒಳಗೆ ಆಯುಧ ಪೂಜೆ ದಿವಸನೇ ಏರ್ಸ್ಕೊಳೋಣ ಅಂತೇಳಿ ಇವಾಗ ಏರ್ಸ್ಕೊತಿದ್ದಾರೆ. ಇನ್ನು ಇದು ಆಯುಧ ಪೂಜೆ ದಿವಸನೇ ಬಟ್ಟೆ ಏರ್ಸ್ಕೊಳೋ ಕಾರಣಕ್ಕೆ ಬಟ್ಟೆ ಒಂದು ಏನೋ ಅಂತಾರೆ ಗೈಸ್, ಅದು ಸೆರಗು ಮೇಲೆ ಬರಬೇಕು, ಆ ಥರ ಮಾಡಿಸ್ಬೇಕು ಬಟ್ಟೆ ಎಲ್ಲ ಅಂತೇಳಿ ಅದನ್ನು ನಾನು ನಮ್ಮ ತಮ್ಮ ಮಾಡಿಸ್ತಿದ್ವಿ. ಅವನು ಎಲ್ಲ ಆಯುಧಗಳು ಮನೇಲಿರ್ತಾವಲ್ಲ, ಕುಡುಗೋಲು ಅವೆಲ್ಲ ಏನೇನು ಆಯುಧಗಳಿದಾವೆ ಅದೆಲ್ಲ ತೊಳೆದು ಅದಕ್ಕೆಲ್ಲ ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡಿ ಇಡ್ತಿದ್ದ. ಈ ಕೆಲಸ ಎಲ್ಲ ನಮ್ಮ ಅಪ್ಪಂದು ಇರ್ತಿತ್ತು ಹಚ್ಚೋದು. ಆಯುಧ ಅಂದರೆ ಎಲ್ಲ ರೆಡಿ ಮಾಡ್ತಿದ್ರು ಬಟ್ಟೆ ನಮ್ಮ ಅಜ್ಜಿ ಅಂದರೆ ನಮ್ಮ ಅಪ್ಪನ ಅಮ್ಮ ಮತ್ತು ನಮ್ಮಪ್ಪ ಇವು ಬಟ್ಟೆ ಮಾಡಿಸೋದು. ನಾವೆಲ್ಲ ಕುಡುಗೋಲು ಅವೆಲ್ಲ ಇರ್ತಾವಲ್ಲ ಗೈಸ್, ಅವೆಲ್ಲ ತೊಳೆದು ತೊಳೆದು ಕೊಡ್ತಿದ್ವಿ. ಅವು ಹಚ್ಚೋದು ಆ ಥರ ಎಲ್ಲ ಇರ್ತಿತ್ತು. ಇದಪ್ಪ ನಾವು ಅಪ್ಪ ನಮ್ಮಿಂದ ದೂರ ಆದಲ್ಲಿಂದ ನಾನು ನಮ್ಮ ತಮ್ಮ ನಮ್ಮ ತಂಗಿ ನಾವೇ ಮಾಡ್ಕೊಳಕ್ಕೆ ಕುಂತೀವಿ. ಇದು ಆವಾಗ ನೆನಪಾಗುತ್ತೆ, ಇದನ್ನು ನಾವು ಮಾಡ್ತಿದ್ವಿ. ನಮ್ಮಪ್ಪ ಸ್ವಲ್ಪ ಸಿಟ್ಟು ಜಾಸ್ತಿ ಗೈಸ್, ಏನಾದ್ರು ಸ್ವಲ್ಪ ತಪ್ಪು ಮಾಡಿದ್ರೆ ಗದರಿಸ್ಬಿಡ್ತಿದ್ರು. ಈ ಹಬ್ಬದಾಗ ಮಾತ್ರ ಫುಲ್ಲು ಹುಷಾರಿರ್ಬೇಕು, ಏನಾದ್ರು ಸ್ವಲ್ಪ ದಬ ದಬ ಬಂದು ಏನಾದ್ರು ಬಿಡಿಸಿದ್ರೆ ಅದು ಮಾಡಿದರೆ ಬೈದು ಬಿಡ್ತಿದ್ರು. ಅದನ್ನೇ ಮಾತಾಡ್ಕೊಂತ ನಾವು ಪೂಜೆ ಸ್ಟಾರ್ಟ್ ಮಾಡ್ಕೊತಿದ್ವಿ. ಇನ್ನು ಅದೆಲ್ಲ ಬಟ್ಟೆ ಎಲ್ಲ ಮಾಡಿಸ್ಕೊತ ಇನ್ನು ಗಾಡಿ ಕೂಡ ಪೂಜೆ ಮಾಡೋಕ್ಕಿತ್ತಲ್ವ, ಆಗ ನಮ್ಮ ಮನೆಯವ್ರು ಗಾಡಿ ಪೂಜೆ ಮಾಡ್ತಿದ್ರು ಅವರೂ. ಗಾಡಿಗೆ ಇವೇನು ಹೂವು ಅಂತಾರೆ ಗೈಸ್, ಏನು ಹೂವು ಅಂತಾರೆ, ಗಂಟೆ ಹೂವು ಏನು ಅಂತಾರೆ, ಹೂವು ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಏನೋ ಅಂತಾರೆ, ನನಗೂ ನೆನಪಿದೆ ಬಟ್ ಗೊತ್ತಾಗ್ತಿಲ್ಲ. ಇನ್ನು ಚೆಂಡು ಇದು ಶಾವಂತಿಗೆ ಹೂವ್ದು ಹಾರ ಮಾಡಿ ನಾವೇ ಹೂವನ್ನು ಕುಚ್ಚು ಜಾಸ್ತಿ ತಗೊಂಬಂದಿದ್ರು, ಮತ್ತು ಅದು ಹಾರ ಮಾಡೋಕ್ಕಂತಲೇ ಅವು ಸ್ಟಾರ್ ಹೂವು ಸ್ಟಾರ್ ಟೈಪ್ ಬರುತ್ತಲ್ಲ ಗೈಸ್, ಹಾರಕ್ಕೆಲ್ಲ ಇಡ್ತಾರಲ್ವ, ಅದನ್ನು ತಗೊಂಬಂದಿದ್ರು. ಅದನ್ನು ನಾನೇ ಮಾಡಿದ್ದೆ ಹಾರ. ಅದು ತೋರ್ಸೋಣ ಅಂತ ಅದೇನು ಅಷ್ಟು ಕಷ್ಟ ಏನಿಲ್ಲ, ಸಿಂಪಲ್ ಇತ್ತು. ಯಾಕಂದರೆ ಆಲ್ರೆಡಿ ಹೂವು ಕಟ್ಟಿತ್ತಲ್ವ, ಹಾಗಾಗಿ ನಾನು ಸುಮ್ಮನೆ ಅಷ್ಟು ಒಂದು ಸ್ವಲ್ಪ ಹಾರ ಮಾಡ್ದಂಗೆ ಮಾಡಿದೆ ಗಾಡಿಗೆ ಅಂತೇಳಿ. ಇನ್ನೆಲ್ಲ ಪೂಜೆ ಎಲ್ಲ ಆಯಿತು. ಇನ್ನು ತಮ್ಮ ಎಲ್ಲ ರೆಡಿ ಮಾಡಿದ್ದೆ ನಮ್ಮ ತಮ್ಮ ಅಷ್ಟೂ. ಒಂದು ಒಂದು ಸ್ವಲ್ಪ ಯಾಕೆ ವಾಯ್ಸ್ ಕೊಟ್ಟಿಲ್ಲ ಅಂದರೆ ವಾಯ್ಸ್ ಕೊಡೋಷ್ಟೇನು ನಾವು ಖುಷಿಯಾಗಿದ್ದಿಲ್ಲ ಅನಿಸುತ್ತೆ ಗೈಸ್. ಏನಕ್ಕಂದರೆ ಈ ಮೂಮೆಂಟ್ ಎಲ್ಲರಿಗೂ ಬೇಜಾರು, ಆಲ್ಮೋಸ್ಟ್ ಬೇಜಾರಾಗ್ಬಿಟ್ಟಿತ್ತು ಎಲ್ಲರಿಗೆ. ಪ್ರತಿ ವರ್ಷವೂ ಈ ಮೂಮೆಂಟ್ ಅಂದರೆ ಎಂಥ ಪರಿಸ್ಥಿತಿ ಬಂದ್ಬಿಡ್ತು, ಎಷ್ಟು ದರಿದ್ರ ಇದೆ ನಮ್ಮ ಜೀವನ ಅನ್ನೋ ರೇಂಜಿಗೆ ಅನಿಸ್ಬಿಡುತ್ತೆ ಈ ದಿನ ಬಂದುಬಿಟ್ರೆ. ಅದೇ ಸ್ವಲ್ಪ ಬೇಜಾರಲ್ಲಿ ಲಾಗ್ ಮಾಡ್ತಿದ್ದೆ ಅಷ್ಟೇ, ಯಾರು ಮಾತಾಡೋ ಮೂಮೆಂಟಲ್ಲಿ ಬಿಟ್ಟಿದ್ದಿಲ್ಲ. ಸುಮ್ಮನೆ ಹಂಗೆ ಸ್ವಲ್ಪ ವೀಡಿಯೋ ತಗೋಬೇಕಂತ ತಕ್ಕಂತಿದ್ದೆ. ಏನಕ್ಕಂದರೆ ಪ್ರತಿ ಸತಿನೂ ಜೊತೆಯಲ್ಲಿದ್ದು ಪೂಜೆ ಮಾಡ್ತಿರೋರು ಆ ದಿನ ನಾವು ಅವರಿಗೆ ಪೂಜೆ ಮಾಡ್ತಿದ್ದೀವಿ ಅಂದಾಗ ಎಷ್ಟು ನೋವಾಗುತ್ತಂತ ಅದು ಅನುಭವಿಸ್ತಿರೋರು ನಮಗೆ ಗೊತ್ತು. ಹೋಗಲಿ ಬಿಡಿ, ಆಗೋದೆಲ್ಲ ಒಳ್ಳೆಯದಕ್ಕೆ. ಆದರೂ ಆಗಬಾರ್ದಿತ್ತು ಈ ಥರ ಎಲ್ಲ. ಇಷ್ಟು ಬೇಗ ನಮ್ಮಪ್ಪ ನಮ್ಮಿಂದ ಬಿಟ್ಟು ಹೋಗ್ಬಾರ್ದಿತ್ತು. ಇನ್ನು ಸಣ್ಣ ವಯಸ್ಸು, ಇನ್ನು ತಮ್ಮ ತಂಗಿ ಅವ್ರದ್ದು ಅವ್ರಿಗೊಂದು ಜೀವನ ತಲುಪಿಸಿ ಏನೋ ನಾವು ಪಡ್ಕೊಂಬಂದೀವಿ ಅಷ್ಟೇ ಅಂದ್ಕೋಬೇಕು. ನಮ್ಮಪ್ಪನ ಆಶೀರ್ವಾದ ನಮ್ಮ ತಮ್ಮ ತಂಗಿ ಮೇಲೆ, ನನ್ನ ಮೇನ್ ನನ್ನ ತವ್ರ ಮನೇಲಿದ್ದು ನನ್ನ ತವರು ಯಾವಾಗಲೂ ಚೆನ್ನಾಗಿರಲಿ ಅಂತ ಬೇಡ್ಕೊತೀನಿ. ಇನ್ನು ಎಲ್ಲರ ಪೂಜೆ ಎಲ್ಲ ಆಯಿತು. ಇನ್ನು ಲೋಬನ ಹಾಕಿ ಏನು ಹೇಳೋಕೆ ಆಗ್ತಿಲ್ಲ ನನಗೆ. ಇಷ್ಟೆಲ್ಲ ಬೇಜಾರಲ್ಲಿ ಏನಾದರೂ ಇದ್ದಾಗ ಚಿಕ್ಕ ಮಕ್ಳು ಇರ್ಬೇಕು ಮನೆಯಲ್ಲಿ. ನಾವೆಷ್ಟು ಬೇಜಾರಲ್ಲಿ ಇದ್ದರೂ ಕೂಡ ನಮ್ಮ ಪ್ರಿಯಾಂಶ್ ಇವಾಗ ಅವ್ನು ನಮ್ಮ ಮನೇಲಿ ಅವನೇ ಇರೋದು, ಇನ್ನೇ ಯಾರಿಲ್ಲ. ಅವನು ಮಾತಾಡೋದಾಗಲಿ ಅವ್ನು ನೋಡಿದಾಗ ಸೇಮ್ ಅಪ್ಪ ಅವ್ನು, ಡಿಟ್ಟು ಡಿಟ್ಟು ಅಪ್ಪ ಅವನು. ಯಾವಾಗಾದ್ರೂ ನಮ್ಮ ಅಪ್ಪನ ಇದ್ದಿದ್ರೆ ಅವು ಇವಾಗ ನಾನು ಅವನು ವೀಡಿಯೋಸ್ ಮಾಡಿ ಹಾಕಿದರೆ ಗೊತ್ತಾಗ್ತಿತ್ತು ನಿಮಗೂ. ಬಟ್ ನಾವು ನೋಡಿದ್ದೀವಲ್ವ, ನಮ್ಮಪ್ಪಂದು ನೋಡಿವಲ್ವ, ಇವಂದು ನೋಡ್ತಿದ್ದೇವಲ್ವ, ಸೇಮ್ ಎಲ್ಲ ಅವ್ನು ಅದನ್ನೇ ಇರೋದು ಅವನಿಗೆ. ಒಂಥರ ಖುಷಿ ಆಗುತ್ತೆ, ನಮ್ಮಪ್ಪ ಎಲ್ಲೋಗಿಲ್ಲ, ನಮ್ಮ ಜೊತೆ ಇಲ್ಲೇ ಇದ್ದಾನೆ ಅಂತೇಳಿ. ಮತ್ತು ಈ ಥರ ಏನೋ ಬೇಜಾರಾದಾಗ ಹೇಳ್ತಾರಲ್ವ, ಮನೆಗೆ ಚಿಕ್ಕ ಮಕ್ಕಳಿದ್ರೇ ಎಷ್ಟೋ ಕಷ್ಟ ಇದ್ರೂ ಮರ್ಸ್ಬಿಡ್ತಾವೆ ಮಕ್ಕಳು ಅಂಥೇಳಿ. ಅವ್ನ ಮುಖ ನೋಡಿ ಅವ್ನು ಮಾಡೋ ಚೇಷ್ಟೆ ಏನಾದರೂ ನೋಡಿಬಿಟ್ರೆ ಅದು ಕಷ್ಟ ಎಲ್ಲ ಪರಿಹಾರ ಆದಂಗೆ ಆಗ್ಬಿಡುತ್ತೆ. ಅವ್ನು ಹೇಳ್ಬೇಕಂದ್ರೆ ನಮ್ಮಪ್ಪ ತೀರ್ಕೊಂಡ ಟೈಮಲ್ಲಿ ಅವನೇ ಒಂದು ಸ್ವಲ್ಪ ಖುಷಿ ತಂದು ಕೊಟ್ಟಾನ ಅನ್ಬೇಕು. ಯಾಕಂದರೆ ಎಲ್ಲರೂ ದುಃಖದಲ್ಲಿದ್ದಾಗ ಅವ್ನು ಅದೇ ಟೈಮಲ್ಲಿ ಅಲ್ವಾ ಹುಟ್ಟಿದ್ದು. ಎಲ್ಲರ ಮುಖದಲ್ಲಿ ಅವನೇ ಖುಷಿ, ನಗು. ಅಪ್ಪ ಇಲ್ಲ ಅಂತಲೇ ಅನಿಸಿದ್ದಿಲ್ಲ ಅವನಲ್ಲಿ. ಅಪ್ಪ ಇಲ್ಲ ಅಂದರೆ ಇವನಿದಾನಲ್ಲ, ಇವನ ರೂಪದಲ್ಲಿ ಬಂದಾನೆ ಅಂತ ಹಂಗೆ ಅವಲ್ಲಿಂದನೇ ನಾವು ಅದನ್ನೇ ಇದು ಮಾಡ್ಕೊಂಡು ಬಂದ್ಬಿಟ್ಟಿವಿ. ಹಾಗಾಗಿ ಯಾವತ್ತೂ ನಮ್ಗೆ ಅನಿಸಿಲ್ಲ ನಮ್ಮಪ್ಪ ಇಲ್ಲ ಅಂತ. ಬಟ್ ಇಂಥ ಸಿಚುವೇಶನ್ನಾಗ ತುಂಬ ದುಃಖ ಆಗ್ಬಿಡುತ್ತೆ. ಇಂಥ ಸಿಚುವೇಶನ್ನಾಗೆ ಯಾವುದಾದ್ರು ಫಂಕ್ಷನ್ ಇದ್ದರೆ ಅಪ್ಪನ ಫ್ರೆಂಡ್ಸನ್ನ ನೋಡಿದಾಗೆ ನಮ್ಮಪ್ಪ ಇಲ್ಲ ಅವಾಗ. ಇವೆರಡು ಮೂಮೆಂಟ್ ಬಿಟ್ಟು ಇನ್ಯಾವಾಗ ನಮ್ಮಪ್ಪ ಇಲ್ಲ ಅಂತಲೇ ಅನಿಸಲ್ಲ. ಯಾಕಂದರೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಅಪ್ಪ ಇದ್ದಾನೆ ಅಂತಲೇ ಅನಿಸುತ್ತೆ ನಮಗೆ. ಆಗೋದೆಲ್ಲ ಒಳ್ಳೆಯದಕ್ಕೆ ಅಷ್ಟೇ. ಇನ್ನೆಲ್ಲ ಪೂಜೆ ಎಲ್ಲ ಮಾಡಿದ್ವಿ. ಇನ್ನು ಲೋಬನೆಲ್ಲ ಹಾಕಿ ಇನ್ನು ಬೆಳಿಗ್ಗೆನೂ ನಾಳೆ ಹಬ್ಬದ ದಿವಸನೂ ನೆಕ್ಸ್ಟ್ ಡೇನು ಪೂಜೆ ಇತ್ತು ಗೈಸ್. ಇನ್ನು ಅಭಿಷೇಕ ಮಾಡ್ಸೋದು ಅದನ್ನು ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಆರಾಮಿಲ್ಲದ ಕಾರಣಕ್ಕೆ ಏನು ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ಆದಷ್ಟು ಬೇಗ ನಿಮ್ಮ ಹತ್ರನೂ ಹೇಳ್ಕೊಳೋಷ್ಟು ದೇವ್ರು ಆದಷ್ಟು ಬೇಗ ನನಗೆ ಕೊಡಲಿ, ನಿಮಗೂ ಹೇಳ್ಕೊತೀನಿ.
ಇನ್ನು ನೆಕ್ಸ್ಟ್ ಡೇ ಅಭಿಷೇಕ ಮಾಡೋದಿತ್ತು ನಮ್ಮಮ್ಮವ್ರದ್ದು. ಹಾಗಾಗಿ ಬೇಗ ಬೇಗ ಪೂಜೆ ಮಾಡಿ ಸ್ವಲ್ಪ ಬೇಗ ಮಲ್ಕೊಂಡ್ರೆ, ಇನ್ನು ನಾವು 2 ತಾಸು ಮಲ್ಕೊಂಡು ಬೇಗ ಎದ್ದೇಳಬೇಕು. ಹಬ್ಬ ಒಂದು ಮತ್ತು ಎಡೆ ಕೊಡಬೇಕು. ಅಭಿಷೇಕ ಅಂದರೆ ಒಂದು 5 ಗಂಟೆ ಒಳಗೆಲ್ಲ ಬಂದ್ಬಿಡ್ತಾರೆ ಪೂಜಾರಿ. ಹಾಗಾಗಿ ಅಷ್ಟೊತ್ತಿಗೆಲ್ಲ ಆಗಬೇಕಂತೇಳಿ ಸ್ವಲ್ಪ ಈ ವರ್ಷ ಸ್ವಲ್ಪ ಬೇಗನೆ ಆಯಿತು ಪೂಜೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಹೊರಗೆ ಕುಂತೀವಿ. ಇನ್ನು ನಾನು ಹೇಳಿದ್ರಲ್ಲಿ ಏನಾದರೂ ಯಾರಿಗಾದ್ರೂ ಬೇಜಾರಾಗಿದ್ದರೆ ಸಾರಿ. ನಮ್ಮ ದುಃಖನ ನಾನು ಹೇಳ್ಕೊಂಡಿರ್ತೀನಿ, ಅದು ನಿಮಗೇನಾದರೂ ಸ್ವಲ್ಪ ಏನಾದರೂ ಅನಿಸಿದ್ರೆ ಸಾರಿ ಅಂತ ಹೇಳ್ತೀನಿ. ಇನ್ನು ಇನ್ನೊಂದು ಗೈಸ್, ನಾನು ಬೇರೆ ವ್ಲಾಗ್ ನೋಡಿದಾಗ ಇಲ್ಲ ಬೇರೆ ಎಲ್ಲೋ ಒಂದು ನೋಡಿದಲ್ಲಿ ಈ ಥರ ಲೋಬನಿಗೆ ಹೊರಗೆ ಬರ್ತಾರೆ, ಗಂಟೆ ಬಡಿದು ಒಳಗೆ ಹೋಗ್ತಾರಲ್ವ, ಅದು ನಾನು ಟ್ರೈ ಮಾಡೋಣ ಅಂತ ಮಾಡಿದ್ದೆ.
ಅಲ್ಲಿ ಮಾಮ್ ಗಾಡಿ ಪೂಜೆ ಮಾಡ್ಕೊಂತ ನೋಡು. ತಡಿ ಒಂದ್ ಸ್ವಲ್ಪ ಹೊತ್ತು. ಸರಿ ಅವು.
ಅಂದರೆ ಹೋಗುವಾಗ ಹಿಂಗೆ 3 ಸತಿ ಬಡ್ದು ಹೋಗ್ಬೇಕು, ಅವ್ರು ಬಂದಿರ್ತಾರೆ, ಊಟ ಮಾಡ್ತಿರ್ತಾರೆ ಅಂತ ಕೇಳಿದ್ದೀನಿ, ನಾವು ನೋಡೋಣ ಅಂತೇಳಿ. ಬಟ್ ಅದು ನಿಜ ಏನು ಗೊತ್ತಿಲ್ಲ, ನಾನು ಸುಮ್ಮನೆ ಇರ್ತಾರೆ ಮಾಡೋಣ ಅಂತಂದೇಳಿ ಮಾಡಿದೆ.
ಸೋಪ್ ತೊಂಡಿಗಿ ಸ್ವಲ್ಪ ಹೋಳ್ಗಿ ಗ ಕೊರಕ್ ಮೆಣಸಿನ್ಕಾಯಿ ಬದ್ನೆಕಾಯಿ ಸರ್ಶನ ಒಂದು ದೊಡ್ಡಗು ಗ ನೋಡು, ಆ ಕಡೆ ಒಂದು ಬದ್ನೆಕಾಯಿ ಈ ಕಡೆ ಒಂದು ಬದ್ನೆಕಾಯಿ ಬಿದ್ದೈತಿ. ಹಂಗಿರಂಗಿಲ್ಲ. ಸ್ವಲ್ಪ ಸೊಂಡಿ ತಿಂದೋಗಿ ನೋಡು, ಆ ಕಡೆ ಒಂದು ಬದ್ನೆಕಾಯಿ ಈ ಕಡೆ ಒಂದು ಬದ್ನೆಕಾಯಿ.
ಓಕೆ ಗೈಸ್, ಇಷ್ಟೇ ಇತ್ತು ನಮ್ಮ ಮನೆ ಪೂಜೆ. ಇನ್ನು ಆಯುಧ ಪೂಜೆದು ಪೂಜೆ ವ್ಲಾಗ್ ಇಷ್ಟೇ ಇತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಮತ್ತೆ. ನೆಕ್ಸ್ಟ್ ವ್ಲಾಗು ಮಾಡಿದ್ದೀನಿ, ಹಬ್ಬ ಭಾಳ ದಿನ ಆದಮೇಲೆ ಅಪ್ಲೋಡ್ ಮಾಡ್ತಿದ್ದೀನಿ. ಹಾಂ, ಏನು ಅನ್ಕೋಬೇಡಿ. ಇನ್ನು ಮನೇಲಿ ಅದೇ ಎಲ್ಲ ಗೊತ್ತಲ್ವಾ, ಹೋಳ್ಗೆ, ಅನ್ನ, ಸಾರು, ಬದನೆಕಾಯಿ, ಸೊಂಡಿಗೆ, ಮೆಣಸಿನ್ಕಾಯಿ ಇಷ್ಟೇ ಇತ್ತು. ಮತ್ತು ನಾಳೆ ಸಿಗ್ತೀನಿ, ಬಾಯ್.